Hello guys, welcome to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನು ಯಾರು ಅಂತ ನೋಡ್ತಾ ಇದ್ದೀರಾ? ನನ್ನ ಹೆಸರು ಗಾಯತ್ರಿ ಅಂತ ಹೇಳಿ. ಇದು ನನ್ನ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ಅಕೌಂಟಲ್ಲಿ ನಂದು ಫಸ್ಟೇ ಒಂದು ಅಕೌಂಟ್ ಇತ್ತು. ಅದರಲ್ಲಿ ಯಾಕೋ ಫ್ರೆಂಡ್ಸ್ ನನಗೆ ವೀಡಿಯೋಸ್ ಹಾಕಬೇಕು ಅಂತ ಹೇಳಿ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ವೀಡಿಯೋಸ್ನ ಅದರಲ್ಲಿ ಜಾಸ್ತಿ ಹಾಕಿಲ್ಲ. ನಾನು ಒನ್ ಇಯರ್ ಬ್ಯಾಕಿಂದನೂ ವೀಡಿಯೋಸ್ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಬಟ್ ಯಾಕೋ ಇತ್ತೀಚೆಗೆ ಆ ಅಕೌಂಟಲ್ಲಿ ನನಗೆ ವೀಡಿಯೋಸ್ ಹಾಕಬೇಕು ಅಂದರೆ ಒಂಚೂರು ಇಷ್ಟ ಆಗ್ತಾ ಇಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಸ್ವಲ್ಪ ಅದನ್ನು ಸ್ಕಿಪ್ ಮಾಡಿ ಇನ್ನೊಂದು ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಇವಾಗ ಡೈಲಿ ವೀಡಿಯೋಸ್ ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಯಾವ ಥರ ಮುಂಚೆ ಎಲ್ಲ ಸಪೋರ್ಟ್ ಮಾಡ್ತಿದ್ರಲ್ಲ ಅದೇ ಥರ ವೀಡಿಯೋಸ್ಗೆ ಈ ವೀಡಿಯೋಸ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನನ್ನ ಹೆಸರು ಬಂದು ಗಾಯತ್ರಿ ಅಂತ ಹೇಳಿ. ನಮ್ಮ ಮನೇಲಿ ಯಾರ್ಯಾರು ಇದ್ದೀವಿ ಅಂದರೆ ನಾನು, ನನ್ನ ಹಸ್ಬೆಂಡು, ನಮ್ಮ ಪಾಪು, ಮೂರು ಜನನೂ ಇದ್ದೀವಿ. ಅಂದರೆ ನನ್ನ ಮಗ ಇದ್ದಾನೆ, ಇನ್ನೂ ಪುಟ್ಟ ಚಿಕ್ಕವನಿದ್ದಾನೆ, ಇವಾಗ ಎಲ್ ಕೆ ಜಿ ಓದ್ತಾ ಇದ್ದಾನೆ ಅವನು. ಅವು ನಾವು ಮೂವರು ಇದ್ದೀವಿ. ಹಾಗೆ ನಮ್ಮ ಡಿಸ್ಟಿಕ್ ಬಂದು ವಿಜಯನಗರ ಡಿಸ್ಟಿಕ್. ಹೀಗಿದೆ ನಮ್ಮ ಕತೆ. ಹಾಗೆ ನಮ್ಮ ವೀಡಿಯೋನ ನೋಡಿ ಎಂಜಾಯ್ ಮಾಡಿ, ಹಾಗೆ ಪೂರ್ತಿ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರು ಡೌಟ್ ಇದ್ದು ಏನಾದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಮ ಅನಿಸಿಕೆಗಳನ್ನೆಲ್ಲ, ಅಭಿಪ್ರಾಯಗಳನ್ನು ನಾನು ಕೂಡ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇನ್ನು ನನ್ನ ಬ್ಲಾಗಲ್ಲಿ ನೀವು ಏನೇನು ನೋಡ್ಬೋದು ಅಂತ ಹೇಳಿ ಹೇಳ್ತೀನಿ. ಕುಕ್ಕಿಂಗ್, ಟ್ರಾವೆಲಿಂಗ್, ಹಾಗೆ ಮೇಕಪ್ ರಿವ್ಯೂ, ಪ್ರಾಡಕ್ಟ್ ರಿವ್ಯೂ ಇಷ್ಟೆಲ್ಲ ನಾನು ಮಾಡ್ತೀನಿ. ಹಾಗೆ ನನ್ನ ಡೈಲಿ ರೂಟೀನ್ ಏನಿದೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ನನ್ನ ರೂಟೀನ್ಸ್ನ ನಾನು ಹೇಗೆ ಸೆಟ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರೂ ಎಲ್ಲರ ಥರನೂ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋಕ್ಕೆ, ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಆದಷ್ಟು ನಾನು ಕೂಡ ಟ್ರೈ ಮಾಡ್ತೀನಿ. ಇನ್ನು ಮತ್ತೆ ಏನು ಹೇಳಬೇಕೋ ಗೊತ್ತಿಲ್ಲ. ಇದಂತೂ ನನ್ನ ಪುಟ್ಟ ಪರಿಚಯ ಅಂತಲೇ ಹೇಳ್ಬೋದು. ಆಲ್ರೆಡಿ ಗೊತ್ತಿದೆ ಸ್ವಲ್ಪ ಜನಕ್ಕೆ, ಯಾಕಂದರೆ ನಾನು ಒನ್ ಇಯರಿಂದ ವೀಡಿಯೋಸ್ ಮಾಡ್ತಿರೋದ್ರಿಂದ ಆ ಅಕೌಂಟಲ್ಲಿ ವೀಡಿಯೋಸ್ ನೋಡಿರೋರ್ಗೆಲ್ಲರಿಗೂ ಕೂಡ ಗೊತ್ತಿದೆ ನಾನು ಯಾರು ಏನು ಅಂತ ಹೇಳಿ. ಸೊ ಅದರಲ್ಲಿ ಯಾಕೋ ಇತ್ತೀಚೆಗೆ ಇಂಟ್ರೆಸ್ಟ್ ಕಡಿಮೆ ಆಗಿರೋದ್ರಿಂದ ಈ ವಿಡಿಯೋ ಈ ಅಕೌಂಟಿಂದ ವೀಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಯಾಕೋ ಗೊತ್ತಿಲ್ಲ, ಅದರಲ್ಲಿ ವೀಡಿಯೋಸ್ ಹಾಕಬೇಕು ಅಂತಲೇ ಅನ್ನಿಸ್ತಾ ಇಲ್ಲ ನನಗೆ. ಏನೋ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ. ಅಯ್ಯೋ ಯಾವ ಥರ ಹಾಕಬೇಕು ಏನು ಏನೂ ಗೊತ್ತಾಗ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹತ್ರ ತುಂಬಾ ಕಷ್ಟಪಟ್ಟಿದ್ದೀನಿ. ಬಟ್ ಇವಾಗೆಲ್ಲ ಬೇಸಿಕ್ ಗೊತ್ತಾಗಿದೆ ಯಾವ ಥರ ವೀಡಿಯೋಸ್ ಮಾಡಬೇಕು ಏನು ಎಲ್ಲ ಅಂತ ಹೇಳಿ. ಹಾಗಾಗಿ ಸಪ್ರೇಟ್ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ, ಇನ್ಮೇಲೆ ಅದರಲ್ಲಿ ವೀಡಿಯೋಸ್ ಹಾಕ್ಕೊಳ್ತಾ ಹೋಗೋಣ ಅಂತ ಹೇಳಿ ಸಪ್ರೇಟ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ ಹಾಕ್ತಾ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇದಿಷ್ಟು ನನ್ನ ಪರಿಚಯ, ಪುಟ್ಟ ಪರಿಚಯ, ನಮ್ಮದು ಪುಟ್ಟ ಫ್ಯಾಮಿಲಿ ಕೂಡ, ದೊಡ್ಡದಾಗಿ ಏನಿಲ್ಲ. ಸೊ ಎಲ್ಲರೂ ಕೂಡ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟು ಬಿಟ್ಟರೆ ಮತ್ತಿನ್ನೇನು ಕೇಳಲ್ಲ ನಿಮಗೆ. ಹಾಗೆ ನನ್ನ ಲೈಫ್ ಸ್ಟೈಲ್ ಹೇಗಿದೆ, ನನ್ನ ರೂಟೀನ್ ಎಲ್ಲ ಹೇಗಿದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಪ್ಲೀಸ್ ಎಲ್ಲರೂ ಕೂಡ ವಾಚ್ ಮಾಡಿ ವೀಡಿಯೋಸ್ನ.
ಏನಾದರೂ ಇದ್ದರೆ ನನಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಓಕೆ, ಬಾಯ್ ಬಾಯ್. ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಖಂಡಿತ ಸಿಗ್ತೀನಿ ನಾನು ನಿಮಗೆ. ಖಂಡಿತ ಏನೇನೆಲ್ಲ ಮಾಡಿದ್ವಿ, ಎಲ್ಲಿಗೆ ಹೋಗಿದ್ವಿ, ಏನು ಏನು ಕತೆ ಅಂತ ಎಲ್ಲ ಕೂಡ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ ನನ್ನ ವೀಡಿಯೋದಲ್ಲಿ. ಪ್ಲೀಸ್ ವೀಡಿಯೋನ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Till then take care, bye, see you on the next vlog. Bye bye.